ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳದ ನೇತ್ರಾವತಿ ನದಿಯ ತಟದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಶವ ಬೀಳ್ತಾ ಇತ್ತು, ನಾನೇ ಹೂತಾಕ್ ಬಂದಿದ್ದೆ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ಬಳಿಕ ಇದು ರಾಷ್ಟ್ರದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿಗೆ ಕಾರಣ ಆಗಿದೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದ್ ಹಂತದ ತನಿಖೆ ಆರಂಭ ಆದ ಹೊತ್ತಲ್ಲೇ ಮತ್ತೊಬ್ಬ ಮಹಿಳೆ ಈಗ ಮುಂದೆ ಬಂದಿದ್ದಾರೆ. ನನ್ನ ಮಗಳು ಕೂಡ 23 ವರ್ಷಗಳ ಬಳಿಕ ಧರ್ಮಸ್ಥಳಕ್ಕೆ ಹೋದವಳು ನಾಪತ್ತೆಯಾಗಿದ್ದಾಳೆ, ಅಟ್ಲೀಸ್ಟ್ ಆಕೆಯ ಅಸ್ಥಿ ಪಂಜರವನ್ನಾದ್ರೂ ಕೊಡಿ ಅಂತ ಕೇಳ್ಕೊಳ್ತಿದ್ದಾರೆ. ಹಾಗಾದ್ರೆ ಯಾರು ಈ ತಾಯಿ, ಆಕೆಯ ಮಗಳು ಯಾವಾಗ ಧರ್ಮಸ್ಥಳಕ್ಕೆ ಹೋಗಿದ್ರು, ಎಕ್ಸಾಕ್ಟ್ಲಿ ಇದೆಲ್ಲದಕ್ಕಿಂತ ಈಗ ಯಾರು ತಾಯಿ ಮುಂದೆ ಬಂದು ದೂರು ಕೊಡೋದಕ್ಕೆ ಮುಂದಾಕಿದ್ದಾರಲ್ಲ, ಆಕೆಯ ಹಿನ್ನೆಲೆ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಯಾರವರು, ಅವರ ಹಿನ್ನೆಲೆ ಏನು, ಯಾರ ಮಗಳು ಈಗ ಕಾಣೆಯಾಗಿರೋದು, ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಒಬ್ಬ ಅನಾಮಿಕ ವ್ಯಕ್ತಿ ಅಸ್ಥಿ ಪಂಜರದ ಜೊತೆಗೆ ಬಂದು ಸಾವಿರಾರು ಹೆಣಗಳನ್ನ ಇದೇ ರೀತಿ ನಾನು ಹೂತ್ ಹಾಕಿದ್ದೆ, ಎಲ್ಲರೂ ಕೂಡ ಹೆಣ್ಣು ಮಕ್ಕಳಾಗಿದ್ರು ಅಂತ ಆತ ದೂರ್ನಲ್ಲಿ ಉಲ್ಲೇಖ ಮಾಡ್ದ. ಹಾಗಾಗಿ ನಮ್ಮ ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಈ ವಿಚಾರಗಳು ಈಗ ಕಾರಣ ಆಗ್ತಾ ಇದೆ. ದಿನ ಬೆಳಗಾದ್ರೆ ಧರ್ಮಸ್ಥಳದ ಕುರಿತಾಗಿ ಒಂದೊಂದೇ ವಿಚಾರಗಳು ಬೆಳಕಿಗೆ ಬರ್ತಾನೆ ಇದೆ. ಈಗ ಮತ್ತೊಬ್ಬ ಮಹಿಳೆ ಮುಂದೆ ಬಂದು ನನ್ನ ಮಗಳು ಕೂಡ ಧರ್ಮಸ್ಥಳ ನೋಡ್ಕೊಂಡ್ ಬರ್ತೀನಿ, ಪ್ರವಾಸಕ್ಕೆ ಹೋದಾಕೆ ವಾಪಸ್ ಬರಲೇ ಇಲ್ಲ, ಆಕೆ ಕಾಣೆಯಾಗಿದ್ದಾಳೆ, ಕಂಪ್ಲೇಂಟ್ ಕೂಡ ತೆಗೆದುಕೊಳ್ಳಿಲ್ಲ, ದಯವಿಟ್ಟು ಆಕೆಯ ಅಸ್ಥಿ ಪಂಜರವನ್ನಾದ್ರೂ ನನಗೆ ಹುಡುಕಿ ಕೊಡಿ ಅಂತ ಆ ತಾಯಿ ಕೇಳ್ಕೊಳ್ತಿದ್ದಾರೆ. ಈಗ ನಾವು ಗಮನಿಸೋಣ, ಈ ತಾಯಿ ಯಾರು, ಈಕೆಯ ಹಿನ್ನೆಲೆ ಏನು, ಅವರ ಮಗಳು ಯಾರು, ಯಾವಾಗ ಧರ್ಮಸ್ಥಳಕ್ಕೆ ಹೋಗಿದ್ರು, ಯಾವ ರೀತಿ ಕಣ್ಮರೆಯಾದ್ರು ಅನ್ನೋದನ್ನ ಒನ್ ಬೈ ಒನ್ ಈಗ ವಿವರಿಸ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಪ್ರಮುಖವಾಗಿ ಇವರು ಸುಜಾತ ಭಟ್ ಅಂತ. 2003ರಲ್ಲಿ ಕೋಲ್ಕತ್ತಾ ಸಿಬಿಐನಲ್ಲಿ ಸ್ಟೆನೋಗ್ರಾಫರ್ ಆಗಿ ಇವರು ಕೆಲಸ ಮಾಡ್ತಾ ಇದ್ರು. ಆಕೆಯ ಮಗಳೇ ಅನನ್ಯ ಭಟ್. ಮಣಿಪಾಲ್ ಬಳಿಯ ಮೆಡಿಕಲ್ ಒಂದರಲ್ಲಿ ಮೊದಲ ವರ್ಷದ MBBS ಮಾಡ್ತಾ ಇದ್ಲು ಈ ಅನನ್ಯ ಭಟ್. ಹೀಗಿದ್ದ ಮಗಳು ಸ್ನೇಹಿತರ ಜೊತೆಗೆ ಒಂದು ದಿನ ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ, ಮಂಜುನಾಥನ ದರ್ಶನ ಪಡ್ಕೊಂಡು ಬರ್ತೀವಿ ಸ್ನೇಹಿತರೆಲ್ಲ ಒಟ್ಟುಗೂಡಿ ಅಂತ ತಾಯಿಗೆ ಕರೆ ಮಾಡಿ ಹೇಳಿದಂತ ಅನನ್ಯ ಭಟ್ ಧರ್ಮಸ್ಥಳಕ್ಕೆ ಹೋದಾಕೆ ವಾಪಸ್ ಕಾಣಿಸೋದೇ ಇಲ್ಲ. ಆಕೆಗೆ ಎಲ್ಲಿದ್ದಾಳೆ ಅನ್ನೋದ್ರ ಬಗ್ಗೆ ಮಾಹಿತಿನೇ ಸಿಗೋದಿಲ್ಲ. ಪ್ರಮುಖವಾಗಿ ಆಕೆ ಕಾಣೆಯಾಗಿದ್ರ ಬಗ್ಗೆ ಇದೇ ಅನನ್ಯ ಭಟ್ ಅವರ ಸ್ನೇಹಿತರು ಯಾರು ಆಕೆ ಜೊತೆ ಹೋಗಿರ್ತಾರಲ್ಲ, ಅವರೇ ಅನನ್ಯ ಭಟ್ ಅವರ ತಾಯಿಗೆ ಸುಜಾತ ಭಟ್ ಅವರಿಗೆ ಕರೆ ಮಾಡಿ ಹೇಳ್ತಾರೆ, ನೋಡಿ ಅಮ್ಮ, ಈ ರೀತಿ ಧರ್ಮಸ್ಥಳಕ್ಕೆ ಬಂದಿದ್ವಿ, ಬಟ್ ಅನನ್ಯ ಭಟ್ ಎಲ್ಲಿ ಹೋದ್ಲು ಏನಾದ್ಲು ನಮಗೆ ಗೊತ್ತಿಲ್ಲ ಅನ್ನುವಂತಹ ವಿಚಾರವನ್ನ ಆಕೆಯ ತಾಯಿಗೆ ಅವರೇ ತಿಳಿಸ್ತಾರೆ. ಹಾಗಾಗಿ ಮರುದಿನ ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ ಇದೇ ಸುಜಾತ ಭಟ್ ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಓಡೋಡ್ ಹೋಗ್ತಾರೆ, ಒಂದು ಕಂಪ್ಲೇಂಟ್ ಅನ್ನ ಕೊಡೋಣ, ಮಗಳಿಗಾಗಿ ಹುಡುಕಾಟ ಆಗ್ಲೇಬೇಕು ಅಂತ.
ಆಗ ಬೆಳ್ತಂಗಡಿ ಪೊಲೀಸರು ಏನ್ ಹೇಳಿರಬಹುದು ಈ ತಾಯಿಗೆ ಅಂತ ನೀವು ಅಂದಾಜು ಮಾಡೋಕ್ಕಾಗಲ್ಲ. ಯಾವನ್ ಜೊತೆನೋ ಓಡ್ ಹೋಗಿರಬಹುದು ಹೋಗು ಅಂತ ಬೇಜವಾಬ್ದಾರಿಯ ಉತ್ತರ ಕೊಟ್ಟು, ಉಡಾಫಿಯ ಉತ್ತರ ಕೊಟ್ಟು ಆ ತಾಯಿಯನ್ನ ಅಲ್ಲಿಂದ ಕಳಿಸ್ತಾರೆ. ಆದ್ರೆ ತಾಯಿ ಮನಸ್ಸು ತಡೆಯತ್ತಾ? ಇಲ್ಲ, ಮಗಳ ಹುಡುಕಾಟ ಆಗ್ಲೇಬೇಕು ಅಂತ ತಾನೇ ಎಲ್ಲಾ ಕಡೆ ಹುಡುಕಾಡ್ತಿರ್ತಾಳೆ ಧರ್ಮಸ್ಥಳದಲ್ಲಿ ಒಂದು ದಿನ. ಬಟ್ ಇದೇ ಸುಜಾತ ಭಟ್ಟವನ್ನ ಯಾರೋ ದುಷ್ಕರ್ಮಿಗಳು ಎಳೆದೊಯ್ದು ಹಲ್ಲೆ ಮಾಡಿ ಅಲ್ಲಿಂದ ಕಳಿಸ್ಕೊಡ್ತಾರೆ. ಇದರ ಮುಂದುವರೆದ ಭಾಗ ಇದೇ ಸುಜಾತ ಭಟ್ ಅವರ ಮನೆಗೆ ನುಗ್ಗಿ ಅವರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಸುಟ್ಟಾಕುವುದಲ್ಲದೆ ಸುಜಾತ ಭಟ್ ಅವರ ಹೆಸರಲ್ಲಿದ್ದಂತಹ ಪಿತ್ರಾರ್ಜಿತ ಆಸ್ತಿಯನ್ನ ಕೂಡ ಒಂದೇ ಒಂದು ಅವರ ಸಹಿ ಇಲ್ಲದೆ ಅದನ್ನ ಬೇರೆಯವರಿಗೆ ಮಾರಾಟ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ.
SP sir ಹತ್ರ.
ಹಾಂ, ಅಲ್ಲ, ಫಸ್ಟ್ ಇವ್ರು ಏನಾಯ್ತು ಅಂದ್ರೆ ಮೊನ್ನೆ ಮೊನ್ನೆ ಈಗ ಕೋರ್ಟಲ್ಲೆಲ್ಲ ಸ್ಟೇಟ್ಮೆಂಟ್ ಆಯ್ತಲ್ಲ, 164 ಸ್ಟೇಟ್ಮೆಂಟ್ ಆದಮೇಲೆ ಇವರು ನನ್ನ ಕನ್ಸಲ್ಟ್ ಮಾಡಿದ್ರು. ಹಿಂಗೆ ಈ ಥರ ಧರ್ಮಸ್ಥಳ ನಡೀತಾ ಇದೆಯಲ್ಲ, ನನ್ನ ಮಗಳದ್ದು ಈ ಥರ ಇನ್ಸಿಡೆಂಟ್ ಆಗಿದೆ. ನಾನಂದೆ ಆ್ಯಸ್ ಪರ್ the ಲಾ ಏನಿದೆ ಅದ್ರ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ, ಕೊಡೋಣ, ಅದ್ರ ಬಗ್ಗೆ ಕೇಳೋಣ ಅಂತ. ಇವ್ರ ಡಿಮ್ಯಾಂಡ್ ಏನಂತ ಹೇಳಿದ್ರೆ, ಇವ್ರೇನು ಯಾರ ಮೇಲೆ ಏನೋ ಅವ್ರ ಜಲೆ ಹಾಕಿ ಇವ್ರ ಜಲೆ ಹಾಕಿ ಅಂತ ಏನು ಕೇಳ್ತಾರೆ. ಇವ್ರು ಏನಂದರೆ ಯಾರೂ ಇಲ್ಲ ಇವರಿಗೆ, ಅವರ ಮಗಳು ಈಗ ಏನಾರು ಇವ್ರು ಏನಾರು ಎಕ್ಸಾಮ್ ಮಾಡಿದ್ರೆ, ಎಕ್ಸಾಮಿನೇಷನ್ ಮಾಡಿದ್ರೆ ಎಲ್ಲರೂ ಅವ್ರ ಮಗಳು ಅಸ್ಥಿ ಇವ್ರ DNA ಜೊತೆ ಮ್ಯಾಚ್ ಆಗಿ ಏನೋ ಸಿಕ್ಕಿದ್ರೆ ಅಷ್ಟಕ್ಕೆ ಅವರು ಅದೊಂದು ಅವರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು, ಒಂದು ವಯಸ್ಸಾಗಿದೆ ಇವ್ರಿಗೆ, ಇವ್ರು ಯಾರಿಲ್ಲ, ಅದಕ್ಕೆ ಅವ್ರು ಶ್ರಾದ್ದ ಎಲ್ಲ ಮಾಡಿಬಿಟ್ಟು ಒಂದು ನಾನು ಜೀವ ಬಿಡ್ತೀನಿ ಅನ್ನೋ ರೀತಿ ಇದ್ದಾರೆ. ಅದಕ್ಕೋಸ್ಕರ ನಾವು SP ಸಾಹೇಬ್ರು ಮೀಟ್ ಮಾಡೋಕೆ ಬಂದ್ವಿ. SP ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಅವ್ರು ಅಷ್ಟು ಹೇಳಿದ್ದಾರೆ ಕ್ಲೀನಾಗಿ, ಆ್ಯಸ್ ಪರ್ the ಲಾ ಏನು ಮಾಡ್ಬೋದು ಎಲ್ಲ ನಾನು ಮಾಡ್ತೀನಿ, ನಾನು ಲೀಗಲ್ ಒಪಿನಿಯನ್ ತೊಗೊಂಡ್ಬಿಟ್ಟು ಏನು ಮಾಡ್ಬೋದು ಮಾಡ್ತೀನಿ, ನಿಮ್ಮ ಡ್ಯೂಟಿ ಏನಿದೆ, ನಿಮ್ಮ ರೈಟ್ಸ್ ಏನಿದೆ, ಕಂಪ್ಲೇಂಟ್ ಕೊಡೋದು ಅದೇನಿದೆ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ರೆಸ್ಪಾನ್ಸ್ ಮಾಡಿದ್ರೆ ನಾವು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ.
ಸರ್, ಈಗ ಅವ್ರದ್ದು ಜಾಗದ ಒಂದು ವಿಚಾರ ಅದನ್ನು ಇದರಲ್ಲಿ
ಜಾಗದ ವಿಚಾರ ಸಿವಿಲ್ ಮ್ಯಾಟರ್ ಇದೆ, ಅದನ್ನು ಇಲ್ಲಿ ತರೋಕ್ಕಾಗಲ್ಲ. ಅದ್ರ ಲೆಟ್ಸ್ ನಾನು ನಿಮ್ಮ ಡಾಕ್ಯುಮೆಂಟ್ ವೆರಿಫೈ ಮಾಡ್ತೀವಿ. ಬಟ್ ಇದನ್ನು ಮಗಳು ಅವ್ರು MBBS ಓದ್ತಾ ಇದ್ದಂತೆ ಫಸ್ಟ್ ಇಯರಲ್ಲೇ, ಅವರು ಇಲ್ಲೇನೋ ಇದು ಫ್ರೆಂಡ್ಸ್ಗಳ ಜೊತೆ ಬಂದಿರಂತೆ ಧರ್ಮಸ್ಥಳ. ಮಿಸ್ಸಿಂಗ್ ಆದಾಗ ಅಲ್ಲಿ ಯಾರೋ ಫ್ರೆಂಡ್ಸು ಇವ್ರಿಗೆ ಫೋನ್ ಮಾಡಿ, ಇವ್ರು ಕೋಲ್ಕತ್ತಾದಲ್ಲಿ ವರ್ಕ್ ಮಾಡ್ತಾಯಿದ್ರು ಅವಾಗ. ಆಮೇಲೆ ಇಮಿಡಿಯೇಟ್ ಅವ್ರು 2 ಡೇಸ್ ಇಲ್ಲಿ ಬಂದುಬಿಟ್ಟು ಅವ್ರು ಏನೇನು ಪ್ರೊಸೆಸ್ ಇದೆ ಮಾಡೋಕೆ ಹೋದಾಗ ಆವಾಗ ತೊಗೊಂಡಿಲ್ಲ police complaint. I don't know why they have not taken, but ತೊಗೊಂಡಿಲ್ಲ. ತೊಗೊಂಡೇ ಇದ್ದಿದ್ದಾಗ ಅವ್ರು ಏನು ಮಾಡ್ಯಾರ, ಪಾಪ ಅವ್ರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಎದುರ್ಕೊಂಡು ಸುಮ್ಮನಾಗಿದ್ದಾರೆ. ಈಗ ಅವ್ರ ಧೈರ್ಯ ಏನಕ್ಕೆ ಅಂತ ಹೇಳಿದ್ರೆ, ಈಗ ಒಂದು ಪಾಸಿಟಿವ್ ಮೂಮೆಂಟ್ ಸ್ಟಾರ್ಟ್ ಆಗಿದೆ, ಏನೋ ಒಂದು ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಅಲ್ಲಿ ಇವ್ರು ಯಾರೋ ಬಂದ್ಬಿಟ್ಟು ನಾನು ಹೇಳಿದಾರಲ್ಲ, ಆ ಆಧಾರದ ಮೇಲೆ ನನ್ನ ಮಗಳೂ ಏನೋ ಸಿಗ್ಬೋದೇನೋ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದ್ದಾರೆ. ಸೊ ಹಂಗಾಗಿ ನಾವು ಪೊಲೀಸ್
ಈಗ ಆ ವಿಚಾರದಲ್ಲಿ ನಾವು ತನಿಖೆ ಆರಂಭ ಆಗಿದೆಯಾ ಹೇಗೆ ಅಥವಾ?
ಆ ವಿಚಾರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಸರ್, ನಾನು ಅದರಲ್ಲಿಲ್ಲ. ನಾನು ಇವರು ಟಿವಿಲಿ ನೋಡಿದಾಗ, ನಾನು ಇದೆಲ್ಲ ನೋಡಿದಾಗ ನನ್ನ ಮೀಟ್ ಮಾಡಿದ್ರು. ಮೀಟ್ ಮಾಡಿದಾಗ ನಾನು ನಮ್ದೇನಿದೆ ಲಾ ಪ್ರಕಾರ ಕಂಪ್ಲೇಂಟೇ ಕೊಡಬೇಕು, ಬೇರೆ ಏನಾದರೂ ಆಪ್ಷನ್ಸ್ ಇಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಡೋಣ. ಸೊ ಅದ್ರ ರೆಸ್ಪಾನ್ಸ್ ನೋಡ್ಕೊಂಡು ಫರ್ದರ್ ಲೀಗಲ್ ಆ್ಯಕ್ಷನ್ ತೊಗೊಳ್ಳೋಣ ಅಂತ ಇದು ಮಾಡಿದ್ವಿ.
ಈಗ ಧರ್ಮಸ್ಥಳದಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ ಸರ್?
ತುಂಬ ಇಲ್ಲ ಇಲ್ಲ, ಇನ್ನೂ ನಾವು ಧರ್ಮಸ್ಥಳಕ್ಕೆ ಹೋಗಿಲ್ಲ. ಅದು ತುಂಬ 2003 ಆಗಿದ್ದರಿಂದ ಒಂದು SP ಸಾಹೇಬ್ರು ಮೀಟ್ ಮಾಡಿ ಇದು ಒಂದು ನೋಡೋಣ ಅಂತ. SP Saheb ಅದೇ ನಿಮ್ಮ ಪ್ರೊಸೆಸ್ ಏನಿದೆ, ನಿಮ್ಮ ರೈಟ್ಸ್ನ ಯಾರು ಇದು ಮಾಡೋಕ್ಕಾಗಲ್ಲ.
ಅಲ್ಲಿ ಹೋಗಿ ಕೊಡ್ತೀರಾ
ಹಾಂ, ಈಗ ಕೊಡ್ತೀವಿ. SP sir ಹೇಳಿದ್ರು ಅಲ್ಲೋ ಮೀಟ್ ಆಗಿರ್ತೀವಿ. ಪಾಸಿಟಿವ್ ರೆಸ್ಪಾನ್ಸ್ ಇದೆ ಇದೆ SP ಸಾಹೇಬಿಂದ. ನೋಡೋಣ ಸರ್ ಏನಾಗುತ್ತೆ ಅಂತೇಳಿ.
ತಮ್ಮ ಹೆಸರು ಮಂಜುನಾಥ್.
ಮಂಜುನಾಥ್ ಅಂತ.
ಸದ್ಯ ಇಷ್ಟೆಲ್ಲ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಾದ ಬಳಿಕ ಈ ಸುಜಾತ ಭಟ್ ಅಲ್ಲಿಂದ ಇರೋದು ಸೇಫ್ ಅಲ್ಲ ಅಂತ ಆಕೆ ಬೇರೆ ಕಡೆ ಬಂದು ವಾಸ ಮಾಡ್ತಿರ್ತಾಳೆ. ಬಟ್ ಈಗ ಆಕೆಗೊಂದು ಧೈರ್ಯ ಬಂದಿದೆ. ಕಾರಣ ಅಲ್ಲೊಂದು ಟೀಮ್ ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಾ ಇದೆ. ಒಬ್ಬ ಅನಾಮಿಕ ವ್ಯಕ್ತಿ ಬಂದಿದ್ದಾರೆ, ಈ ರೀತಿ ಹೆಣ್ಣು ಮಕ್ಕಳ ಸಾವಾಗಿತ್ತು ಅಂತ ಆತನೇ ಹೇಳಿರೋದ್ರಿಂದ ಅದರಲ್ಲಿ ನನ್ನ ಹೆಣ್ಣು ಮಗಳು ಕೂಡ ಇರಬಹುದು ಅಂತ ಆಕೆಗೆ ಒಂದು ಧೈರ್ಯ ಬಂದು ಒಂದು ಕಂಪ್ಲೇಂಟ್ ಕೊಡೋದಕ್ಕೆ ಮುಂದಾಗ್ತಾರೆ. ಬಟ್ ಆಕೆಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿನ SP ಯನ್ನ ಭೇಟಿಯಾಗಿ ಒಂದು ಕಂಪ್ಲೇಂಟ್ ಕೊಟ್ಟು ಬನ್ನಿ ಅಂತ ಹೇಳಿದ ಬಳಿಕ ಅವರು ಅಧಿಕೃತವಾಗಿ ಬಂದು ಈಗ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ಅಟ್ಲೀಸ್ಟ್ ದೂರು ದಾಖಲಿಸಿಕೊಂಡು ಈಗಲಾದ್ರೂ ಯಾವುದೇ ಪ್ರಭಾವ ಇಲ್ಲದೆ ತನಿಖೆಯ ದಿಕ್ಕು ತಪ್ಪದೆ ಉನ್ನತ ರೀತಿಯಲ್ಲಿ ತನಿಖೆ ಆಗಬೇಕು. If suppose ಆ ರೀತಿ ಸಾವಿರಾರು ಹೆಣ್ಣು ಮಕ್ಕಳ ಸಾವಾಗಿದ್ರೆ ಆ ಕ್ಷೇತ್ರದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಅವರೆಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ನ್ಯಾಯ ಸಿಗುವ ಕೆಲಸಗಳು ಆಗಬೇಕು ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.